ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashale ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ರವೆ ಉಂಡೆ ಮಾಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ರವೆ ತೊಗೊಂಡಿದ್ದೀನಿ, ಕಾಯಿಸಿ ಆರಿಸಿರೋ ಹಾಲು ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ಬೇಕಾಗುತ್ತೆ ಖಾಲಿ, ಏನಕ್ಕೆ ಅಂತ ಹೇಳ್ತೀನಿ. ನೋಡಿ, ತುರಿದಿಟ್ಕೊಂಡಿರೋ ಕೊಬ್ಬರಿ ಫ್ರೆಂಡ್ಸ್, ಇದು ಏಲಕ್ಕಿ ತೊಗೊಂಡಿದ್ದೀನಿ, 6ರಿಂದ 7 ಡ್ರೈ ಫ್ರೂಟ್ಸ್ ಇದೆ ಸ್ವಲ್ಪ. ನೋಡಿ, ಒಂದು ಬಾಣಲಿ ಬಿಸಿಯಾಗಿದೆ, ತುಪ್ಪ ಹಾಕ್ಕೊತಾ ಇದ್ದೀನಿ. ಈಗ ರವೆ ಕೆಂಪಗೆ ಹುರ್ಕೋಬೇಕಾಗುತ್ತೆ. ಡ್ರೈ ಫ್ರೂಟ್ಸು ಸ್ವಲ್ಪ ಹುರ್ಕೊಳ್ಳೋಣ ಒಂದೆರಡು ನಿಮಿಷ. ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಸ್ವಲ್ಪ ಕೊಬ್ಬರಿನೂ ಹುರ್ಕೊಳ್ಳೋಣ, ಸುಮ್ಮನೆ ಒಂದು ನಿಮಿಷ, ಒಂದು ನಿಮಿಷ ಇಂದ 2 ನಿಮಿಷ ಹುರ್ಕೊಳ್ಳೋಣ ಸಾಕು. ಇದು ನೋಡಿ, ಪಲ್ಸ್ ಮೂಡಲ್ಲಿ ಹಾಕ್ಕೊಂಡು ದಪ್ಪ ದಪ್ಪ ರುಬ್ಕೊಂಬರೋಣ. ರವೆ ಹುರ್ಕೋಬೇಕಾಗುತ್ತೆ, ಕೆಂಪಗೆ ಕೆಂಪಾಗೋವರೆಗೂ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ದಪ್ಪ ತಳದ ಬಾಣಲಿ ತೊಗೊಂಡಿದ್ದೀನಿ ನಾನು. ರವೆ ಸೀಸ್ಬಾರ್ದಿಲ್ಲಿ, ಕೆಂಪಾಗಬೇಕು ಫ್ರೆಂಡ್ಸ್, ಬ್ರೌನ್ ಆಗಬೇಕು, ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಕೈ ಬಿಡ್ದಂಗೆ ಹುರ್ಕೋಬೇಕಾಗುತ್ತೆ. ಒಂದು 10 ನಿಮಿಷ, 10ರಿಂದ 12 ನಿಮಿಷನೇ ಹಿಡಿಯುತ್ತೆ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ ದಪ್ಪ ಥರ. ಡ್ರೈ ಫ್ರೂಟ್ಸು ಕೊಬ್ಬರಿ ಎಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಸಕ್ಕರೆ ಅರ್ಧ ರುಬ್ಕೊಳ್ಳೋಣ, ಅರ್ಧ ಹಂಗೆ ಇಟ್ಕೊಳ್ಳೋಣ. ನೋಡಿ, ಈ ಕೊಬ್ಬರಿ ಸ್ವಲ್ಪ ದಪ್ಪ ದಪ್ಪ ರುಬ್ಕೊಂಬರೋಣ, ಏನಕ್ಕೆ ಅಂತ ನಾನು ಹೇಳ್ತೀನಿ. ನೋಡಿ, ಈ ಥರ ಒಂದು ಟ್ರಯಲ್ ಹಾಕಿಟ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ, ಅಮ್ಮನಿಗೆ ನೈವೇದ್ಯಕ್ಕೆ ಇಡೋಕ್ಕಿದು ಮಾಡ್ತಾಯಿದ್ದೀನಿ. ನಾವು ಕರ್ದಿರೋ ತಿಂಡಿ ಏನೂ ಇಡ್ತಿರ್ಲಿಲ್ಲ ನಮ್ಮ ಅತ್ತೆಯವರು, ಬರೀ ರವೆ ಉಂಡೆ ಮಾತ್ರ ಇಟ್ಟು ರೂಢಿ ಮಾಡಿದ್ರು ಅವಾಗೆಲ್ಲ. ನಾವು ಕರ್ದಿರೋ ತಿಂಡಿ ಏನಿದ್ರು ಗಣೇಶ ಗೌರಿ ಹಬ್ಬಕ್ಕೆ ಮಾಡ್ತಿದ್ದು. ನೋಡಿ, ಸ್ವಲ್ಪ ಸಕ್ಕರೆ ರುಬ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಕಾಯಿಸಿ ಆರಿಸಿ ಹಾಲು ಇಟ್ಕೊಂಡಿದ್ದೀನಿ ನಾನು, ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಕಾದಿರೋ ಹಾಲು ಹಾಕಿ, ಆರಿಸಿರೋ ಹಾಲು ಹಾಕಿ ಉಂಡೆ ಕಟ್ಕೊಂಬಿಡ್ಬೇಕು. ಈಗ ಬಿಸಿ ಇದ್ದಾಗೆ ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆ ಕಟ್ಕೊಂಡು ನೋಡಿ, ಈ ಥರ ಕೊಬ್ಬರಿಲಿ ಈ ಥರ ಮಿಕ್ಸ್ ಮಾಡಿ ರವೆ ಉಂಡೆ, ರುಚಿಕರವಾದ ರವೆ ಉಂಡೆ ರೆಡಿ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಕೊಬ್ಬರಿಲಿ ಈ ಥರ ಅದ್ದಿ ನಾವು ಇಡೋದ್ರಿಂದ ತಿನ್ನೋಕ್ಕೆ ರುಚಿಕರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.